ಮನಸ್ಸನ್ನು ನಿಶ್ಶಬ್ದಗೊಳಿಸಲು ಮಾಡುವ ಎಲ್ಲ ಪ್ರಯತ್ನಗಳು ಕೇವಲ ಇನ್ನೂ ಹೆಚ್ಚಿನ ಗದ್ದಲವನ್ನು ಸೃಷ್ಟಿಸುತ್ತವೆ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಪವಾಡವು ಚೆನ್ನೈನ ಶ್ರೀಕಾಂತ್ರವರದು. ಅವರು ಹೇಳುತ್ತಾರೆ, ನನ್ನ ಸೋದರ ಸಂಬಂಧಿ ಸಹೋದರಿಯು ಜೀವನದಲ್ಲಿ ಕೆಳಮಟ್ಟದಲ್ಲಿದ್ದಳು. ಆಕೆಯ ಬೇರೆ ಎಲ್ಲ ಸೋದರ ಸಂಬಂಧಿಗಳು, ಅದು ಅವಳಿಗಿಂತ ಚಿಕ್ಕ ಹುಡುಗಿಯರು ಕೂಡ ಮದುವೆಯಾಗಿ ಜೀವನದಲ್ಲಿ ಚೆನ್ನಾಗಿ ನೆಲೆ ನಿಂತಿದ್ದರು. ಇದು ಅನಿವಾರ್ಯವಾಗಿ ಅವಳ ಪೋಷಕರಿಗೆ ಯೋಚನೆಯ ವಿಷಯವಾಗಿತ್ತು. ಅವರು ಕಳೆದ 5 ವರ್ಷಗಳಿಂದ ಅವಳಿಗೆ ಒಳ್ಳೆಯ ಸಂಬಂಧಕ್ಕಾಗಿ ಹುಡುಕಾಡಿದರೂ ಅವರು ತಮ್ಮ ಪ್ರಯತ್ನದಲ್ಲಿ ಸಫಲರಾಗಿರಲಿಲ್ಲ. ಆಕೆಯ ತಾಯಿಯವರು ತುಂಬ ನಿರಾಶರಾಗಿದ್ದರು. 9ನೇ ಜೂನ್ 2019ರಂದು ನಾನು ಮುಂದಾಳತ್ವವನ್ನು ತೆಗೆದುಕೊಂಡು ಅವಳ ಹೆಸರನ್ನು ಸರ್ವೈಶ್ವರ್ಯ ಸತ್ಸಂತಾನ ಪ್ರಾಪ್ತಿ ಪ್ರಾರ್ಥನೆಗಾಗಿ ಶ್ರೀ ಭಗವಾನರ ಜನ್ಮಸ್ಥಳವಾದ ನತ್ತಂನ ಸೃಷ್ಟಿಪುರಿ ಆಲಯದಲ್ಲಿ ನೋಂದಾಯಿಸಿದೆ. ಓಹ್, 7ನೇ ಜುಲೈ 2019ರ ಹೊತ್ತಿಗೆ ನನ್ನ ಸೋದರಿಯ ವಿವಾಹವು ಪವಾಡ ಸದೃಶವಾಗಿ ನಿಶ್ಚಯವಾಯಿತು. ಯಾವುದು ಕಳೆದ 5 ವರ್ಷಗಳಿಂದ ಆಗಿರಲಿಲ್ಲವೋ ಅದು ಈಗ ಕೇವಲ ಒಂದು ತಿಂಗಳಲ್ಲಿಯೇ ಸಂಭವಿಸಿತು. ಶ್ರೀ ಭಗವಾನರ ವಿಶೇಷ ಅನುಗ್ರಹದ ಪ್ರಭಾವವು ಅಷ್ಟಿದೆ. ಎಂಥ ಶಕ್ತಿಶಾಲಿ ದೇವರನ್ನು ನಾವು ಹೊಂದಿದ್ದೇವೆ. Sri Paramjyothi Amma Bhagavan, ನಿಮಗೆ ಅನಂತಾನಂತ ಧನ್ಯವಾದಗಳು. ನಮ್ಮ ಪ್ರಾರ್ಥನೆಗಾಗಿ ನೋಂದಾಯಿಸಲು ಸಹಾಯ ಮಾಡಿದ ಹಾಗೂ ನಮ್ಮ ಪ್ರಾರ್ಥನೆಗಳನ್ನು ಭಗವಾನರ ದೈವಿ ಪಾದಕಮಲಗಳಲ್ಲಿ ಅರ್ಪಿಸಿದ ನತ್ತಂನ ಸೇವಕರಿಗೆ ಕೃತಜ್ಞತೆಗಳು.